ಮಾರ್ಜನನಿಗೆ ಲಕ್ಷ್ಮಿಗಾರುತಿ ಮಾಡುವೆನಾ, ಲಕ್ಷ್ಮಿಗಾರುತಿ ಮಾಡುವೆನಾ. ಬಂಗಾರದ ತಾಟಿನೋಳು ಸಿಂಗಾರದ ರತಿ ಎತ್ತಿ, ಬಂಗಾರದ ತಾಟಿನೋಳು ಸಿಂಗಾರದ ರತಿ ಎತ್ತಿ, ಮಂಗಳ ಪದವ ತೋರಿ ರಂಗನರ್ಧಾಂಗಿಗೆ ಲಕ್ಷ್ಮಿ ಗಾರುತಿ ಮಾಡುವೆನಾ. ಮುತ್ತಿನಾರತಿಯನ್ನು ಎತ್ತಿ ನಿಂತಿಹೆ ನಮ್ಮ, ಮುತ್ತಿನಾರತಿಯನ್ನು ಎತ್ತಿ ನಿಂತಿಹೆ ನಮ್ಮ, ನೃತ್ಯದೊಳು ದಯ ಮಾಡಿ ಇತ್ತ ಕಡೆ ನೋಡಮ್ಮ, ಲಕ್ಷ್ಮಿಗಾರುತಿ ಮಾಡುವೆನಾ. ಇಂದಿರೇಶನರ ಮನೆಯೋಳು ಸುಂದರ ಸರೋಜ ಪದಕ, ಇಂದಿರೇಶನರ ಮನೆಯೋಳು ಸುಂದರ ಸರೋಜ ಪದಕ, ತಂದ ಬಾಲಕೃಷ್ಣನನ್ನು ತಂದು ನೀನು ತೋರಿಸಮ್ಮ, ಲಕ್ಷ್ಮಿಗಾರುತಿ ಮಾಡುವೆನಾ ಮಾರ್ಜನನಿಗೆ, ಲಕ್ಷ್ಮಿಗಾರುತಿ ಮಾಡುವೆನಾ. ಮುತ್ತಿನಾರತಿಯತ್ತಿ ಬೆಳಗುವೆ ಲಕ್ಷ್ಮೀ ದೇವಿಗೆ, ಜಯ ಜಯ ಲಕ್ಷ್ಮೀ ದೇವಿಗೆ. ಮುತ್ತಿನಾರತಿಯತ್ತಿ ಬೆಳಗುವೆ ಲಕ್ಷ್ಮೀ ದೇವಿಗೆ, ಜಯ ಜಯ ಲಕ್ಷ್ಮೀ ದೇವಿಗೆ. ಕ್ಷೀರಸಾಗರದಲ್ಲಿ ಜನಿಸಿದವಳಿಗೆ ಲೋಲಪಿ ಕೃಷ್ಣನ ಕರ ಪಿಡಿದಿಹಳು, ಯಾದವ ಕುಲವನು ಯದುಪತಿ ಪ್ರಿಯಳೆ ಮೋದದಿಂದಲೇ, ಜಯ ಜಯ ಮೋದದಿಂದಲೇ. ಮುತ್ತಿನಾರತಿಯತ್ತಿ ಬೆಳಗುವೆ ಲಕ್ಷ್ಮೀ ದೇವಿಗೆ, ಜಯ ಜಯ ಲಕ್ಷ್ಮೀ ದೇವಿಗೆ. ಶುಕ್ರವಾರದಿ ಭಕ್ತರ ಮನೆಯೊಳು ನಕ್ಕು ಪೂಜೆಯ ಗೊಂಬುಗಳು, ಶುಕ್ರವಾರದಿ ಭಕ್ತರ ಮನೆಯೊಳು ನಕ್ಕು ಪೂಜೆಯ ಗೊಂಬುಗಳು, ಅಕ್ಕರೆಯುಳ್ಳ ಅರಗಿಣಿ ರಂಗನ ಮಡದಿಗೆ ಬೇಗನೆ, ಜಯ ಜಯ ಮಡದಿಗೆ ಬೇಗನೆ. ಮುತ್ತಿನಾರತಿಯತ್ತಿ ಬೆಳಗುವೆ ಲಕ್ಷ್ಮೀ ದೇವಿಗೆ, ಜಯ ಜಯ ಲಕ್ಷ್ಮೀ ದೇವಿಗೆ.
ಹರಿಯ ಕೂಡ ಕಲಹವ ಮಾಡಿ ಆದಿ ಕೊಲ್ಹಾಪುರಕ್ಕೆ ತೆರಳಿದಳು. ಹರಿಯ ಕೂಡ ಕಲಹವ ಮಾಡಿ ಆದಿ ಕೊಲ್ಹಾಪುರಕ್ಕೆ ತೆರಳಿದಳು. ಅನುದಿನ ಭಕ್ತರ ಸಲಹುವ ತಾಯಿಗೆ ಜಯ ಜಯ ದೇವಿಗೆ. ಮುತ್ತಿನಾರತಿಯ ಅತ್ತಿ ಬೆಳಗುವೆ ಲಕ್ಷ್ಮೀ ದೇವಿಗೆ, ಜಯ ಜಯ ಲಕ್ಷ್ಮೀ ದೇವಿಗೆ, ಜಯ ಜಯ ಲಕ್ಷ್ಮೀ ದೇವಿಗೆ. ನೀರಜಾಕ್ಷಿಗೆ ಆರತಿ ಬೆಳಗ್ಗೆ ಸಖಿ, ಮುರಹರನ ರಾಣಿಗೆ ಪ್ರಿಯ ಸಖಿ. ಮುರುಲೋಕವ ಮೋಹಿಸೋ ಮೋಹಿನಿಗೆ ಮುರುಕಾಲದಿ ಮುತ್ತಿನಾರತಿ ಬೆಳಗ್ಗೆ. ನೀರಜಾಕ್ಷಿಗೆ ಆರತಿ ಬೆಳಗ್ಗೆ ಸಖಿ, ಮುರಹರನ ರಾಣಿಗೆ ಪ್ರಿಯ ಸಖಿ. ಕರ ಕಂಕಣ ಮುಕುಟ ಕುಂಡಲ ಶೋಭಾ ಪರಿ ಪರಿಸರಗಳಿನ್ ಶೋಭಿಸುತ್ತ ಮುಂಗುರುಳು ಮುತ್ತಿನ ದಂಡೆ ಮಾಲೆಯಿಂದ ತಾಚರಣದಿ ಪೈಝಣ ಶೋಭಿಸುತ್ತ. ನಿರಜಾಕ್ಷಿಗೆ ಆರತಿ ಬೆಳಗ್ಗೆ ಸಖಿ, ಮುರಹರನ ರಾಣಿಗೆ ಪ್ರಿಯ ಸಖಿ. ಜರಿ ಪೀತಾಂಬರದಿಂದ ನಲಿದಾಡೋಳ, ತಾ ಪೂರ್ಣ ಚಂದ್ರಮುಖಿಯಾಗಿರೋಳ. ರವಿಮಂಡಲ ಭೇದಿಸಿ ಹೊಳೆಯುವಳ, ಶ್ರೀರಾಮಚಂದ್ರ ರಾಣಿನ ಸುನಗೋಳ. ನೀರಜಾಕ್ಷಿಗೆ ಆರತಿ ಬೆಳಗ್ಗೆ ಸಖಿ, ಮುರಹರನ ರಾಣಿಗೆ ಪ್ರಿಯ ಸಖಿ. ಬುಟ್ಟೆದಾರಿ ಸೀರೆ ಶರಗಿನೋಳ್ ಉಡಿ ತುಂಬಿ, ಪುಟ್ಟ ಹೂವು ದಂಡೆ ಮಾಲೆ ಹೂವ ಮುಡಿಸಿ, ಪುಟ್ಟ ಪಾರ್ವತಿ ಸಖಿಗೆ ನೀಲಾಂಜನದಿ ನಾವೆಲ್ಲರೂ ಕೂಡಿ ಆರತಿ ಮಾಡೋಣ. ನೀರಜಾಕ್ಷಿಗೆ ಆರತಿ ಬೆಳಗ್ಗೆ ಸಖಿ, ಮುರಹರನ ರಾಣಿಗೆ ಪ್ರಿಯ ಸಖಿ. ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ಚಾನಲ್ದಲ್ಲಿ ನಾವು ಸ್ವತಃ ಹಾಡಿ ಕಳಿಸಿರೋ ಎಲ್ಲ ಭಜನೆಗೆ ಮೆಚ್ಚುಗೆ ಪಟ್ಟಿದ್ದೀರಿ ಅಂತ ಅನ್ಕೋತೀನಿ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದರಲ್ಲೇ ಒಬ್ಬರಾದಂಥ ಶ್ರೀಮತಿ ರಮಾ ಕುಲಕರ್ಣಿಯವರು ನನಗೆ ಪರ್ಸ್ನಲಾಗಿ ಫೋನ್ ಮಾಡಿ ನಮಗೆ ಬರೇ ಲಕ್ಷ್ಮೀ ಆರತಿ ಹಾಡಿಂದೇ ಒಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಕಳಿಸ್ರಿ ಅಂಥೇಳಿ ಹೇಳಿದರು. ಅವ್ರಿಗೂ ನಮ್ಮ ಚಾನಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹೀಗೆ ನೀವು ಯಾರಾದರೂ ನಿಮ್ಮ ಅಪೇಕ್ಷೆಗಳಿದ್ರೆ, ಹಾಡಾಗಲಿ, ಹಳೆ ಅಡಿಗೆಗಳಾಗಲಿ, ಎದರಲ್ಲಾದರೂ ನಿಮ್ಮ ಅಪೇಕ್ಷೆ ನಮ್ಮ ಕಡೆಯಿಂದ ಕೇಳುವಂಥ ಒಂದು ಅಪೇಕ್ಷೆ ಅಥವಾ ಅಡಿಗೆ ಕಲಿಯುವಂಥ ಒಂದು ಅಪೇಕ್ಷೆ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಕಾಮೆಂಟ್ ಬಾಕ್ಸ್ದಲ್ಲಿ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ಧನ್ಯವಾದಗಳು.